ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ Subhash Chandra Bose Subhash Chandra Bose ರ ಐದು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ನೋಡಿ, Subhash Chandra Bose Subhash Chandra Bose ಮಹಾನ್ ರಾಷ್ಟ್ರೀಯವಾದಿ ಮಹಾನ್ ರಾಷ್ಟ್ರೀಯವಾದಿ ಮತ್ತು ರಾಷ್ಟ್ರೀಯವಾದಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಮತ್ತು ನೋಡಿ, Subhash Chandra Bose ರಾಷ್ಟ್ರೀಯವಾದಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಎರಡನೇ ಪಾಯಿಂಟ್, ಅವರು ಇಪ್ಪತ್ತ್ಮೂರು ಜನವರಿ ಹದಿನೆಂಟುನೂರ ತೊಂಬತ್ತೇಳರಂದು ಹದಿನೆಂಟುನೂರ ತೊಂಬತ್ತೇಳರಂದು ಒಡಿಶಾದ ಕಟಕ್ನಲ್ಲಿ ಒಡಿಶಾದ ಕಟಕ್ನಲ್ಲಿ ಜನಿಸಿದರು ಜನಿಸಿದರು. ಓಕೆ ಅಂತ ಮೂರನೇ ಪಾಯಿಂಟ್ ನೋಡಿ, ಅವರು ನೇತಾಜಿ ನೇತಾಜಿ ಎಂದೇ ಪ್ರಸಿದ್ಧರಾಗಿದ್ದರು. ಮತ್ತು ನೋಡಿ, ಅವರು ನೇತಾಜಿ ಎಂದೇ ಪ್ರಸಿದ್ಧರಾಗಿದ್ದರು ಪ್ರಸಿದ್ಧರಾಗಿದ್ದರು. ನಾಲ್ಕನೇ ಪಾಯಿಂಟ್, ಅವರ ತಂದೆ ಅವರ ತಂದೆ ಜಾನಕಿನಾಥ್ ಬೋಸ್ ಜಾನಕಿನಾಥ್ ಬೋಸ್ ಜಾನಕಿನಾಥ್ ಬೋಸ್. ತಾಯಿ ಪ್ರಭಾವತಿ ದೇವಿ ತಾಯಿ ಪ್ರಭಾವತಿ ದೇವಿ. ಐದನೇ ಪಾಯಿಂಟ್, ಅವರ ಪತ್ನಿ ಅವರ ಪತ್ನಿ ಆಸ್ಟ್ರಿಯನ್ ಮೂಲದ ಆಸ್ಟ್ರಿಯನ್ ಮೂಲದ ಎಮಿಲಿ ಶೆಂಕ್ಲ್ ಎಮಿಲಿ ಶೆಂಕ್ಲ್. ಮಗಳು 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 ಅನಿತಾ ಬೋಸ್ ಪಾಪ್. ಮತ್ತು ನೋಡಿ, ಅವರ ಪತ್ನಿ ಆಸ್ಟ್ರಿಯನ್ ಮೂಲದ ಎಮಿಲಿ ಶೆಂಕಲ್, ಮಗಳು ಅನಿತಾ ಬೋಸ್ ಪಾಪ್. ಹಾಗಾದರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.